ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮಕರ ರಾಶಿ ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಹಾಗಾದ್ರೆ ಮಕರ ರಾಶಿಯವರಿಗೆ ಹೇಗಿದೆ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಒಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ದೀಪಾವಳಿ ಅಮಾವಾಸ್ಯೆ, ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ದೀಪಾವಳಿ ಹಬ್ಬ, ದೀಪಗಳ ಹಬ್ಬ. ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗಾದ್ರೆ ಈ ತಿಂಗಳಲ್ಲಿ ಗ್ರಹಗಳು ಮತ್ತು ನಕ್ಷತ್ರಗಳು ನಿಮ್ಗೆ ಅತ್ಯಂತ ಶುಭ ಫಲ ಕೊಡ್ತಾರೆ. ರಾಜಯೋಗದಂತಹ ಫಲಪ್ರಾಪ್ತಿಯಾಗುತ್ತೆ. ಮಕರ ರಾಶಿಯವರಿಗೆ ಟೈಮ್ ಚೇಂಜ್ ಆಗ್ತಾ ಇದೆ. ನೀವು ಯಾವಾಗಲೂ ಕೇಳ್ತಾ ಇದ್ರಿ, ಗುರುಜಿ ಮಕರ ರಾಶಿಯವ್ರಿಗೆ ಯಾವಾಗ ಒಳ್ಳೇದಾಗುತ್ತೆ ಹೇಳಿ, ಯಾವಾಗ ನಮ್ಗೆ ಟೈಮ್ ಚೇಂಜ್ ಆಗುತ್ತೆ ಹೇಳಿ ಅಂತ. ಹಾಗಾದ್ರೆ ಈಗ ಈ ನವೆಂಬರ್ ತಿಂಗಳಲ್ಲಿ ಮೂರು ಗ್ರಹಗಳು ಗೋಚಾರದಲ್ಲಿ ಶುಭ ಫಲ, ಅದರಲ್ಲೂ ಗುರುಬಲ ಬೇರೆ, ನಾಲ್ಕು ಚತುರ್ಗ್ರಹಗಳು ನಿಮಗೆ ಒಳ್ಳೆ ಯೋಗ ಕೊಡ್ತಾ ಇರೋದ್ರಿಂದ ನವೆಂಬರ್ ಅಲ್ಲಿ ಏನ್ ಮಾಡ್ಬೇಕು ಅನ್ಕೊಂಡಿದ್ರೆ ಅದನ್ನೆಲ್ಲ ಮಾಡ್ಬಿಡಿ. ನವೆಂಬರ್ ಅಲ್ಲಿ ತುಂಬಾ ಟೈಮು ಉತ್ತಮವಾಗಿದೆ ಮಕರ ರಾಶಿಯವರಿಗೆ ಅನ್ನುವಂಥ ವಿಚಾರ ಗುಡ್ ನ್ಯೂಸ್ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನಿಮ್ಗೆ ಯೋಗಕಾರಕನಾದ ಶುಕ್ರ ಕೂಡ ಶುಭ ಫಲವನ್ನ ಕೊಡ್ತಾ ಇದ್ದಾನೆ. ಆರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರ ಲಾಭಸ್ಥಾನದಿಂದ ವೃಷಿಕ ರಾಶಿಯಿಂದ ಧನುರ್ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಶುಕ್ರ ನಿಮಗೆ ಪಂಚಮಾಧಿಪತಿ ಮತ್ತು ದಶಮಾಧಿಪತಿ, ವ್ಯಯಸ್ಥಾನ ದುಸ್ಥಾನ ಅಲ್ವಾ ಗುರುಜಿ, ಹನ್ನೆರಡನೇ ಮನೆ ಅಲ್ವಾ ಅಂತೀರಾ. ಹನ್ನೆರಡನೇ ಮನೆ ಶುಕ್ರ ಸಂಚಾರ ಆದಾಗ ಸುಖ ಭೋಗಗಳನ್ನ ಕೊಡ್ತಾನೆ, ಬೆಡ್ ಕಂಫರ್ಟ್ ಅನ್ನ ಕೊಡ್ತಾನೆ, ಸ್ತ್ರೀಯಿಂದ ಸುಖವನ್ನ ನಿಮ್ಗೆ ಪ್ರಾಪ್ತಿ ಮಾಡಿಸ್ತಾನೆ. ಬೆಡ್ ಕಂಫರ್ಟ್ ಸ್ತ್ರೀಯಿಂದನಾದ್ರೂ ಆಗಿರ್ಬೋದು, ಪುರುಷರಿಂದನಾದ್ರೂ ಆಗಿರ್ಬೋದು. ಉಲ್ಲಾಸವನ್ನ ನಿಮ್ಗೆ ಕೊಡ್ತಾನೆ. ಮಕ್ಕಳಿಂದ ನಿಮ್ಗೆ ಒಳ್ಳೇದಾಗತ್ತೆ, ನೀವು ಮಾಡುವಂತ ಉದ್ಯೋಗದಿಂದ ನಿಮ್ಗೆ ಒಳ್ಳೇದಾಗತ್ತೆ. ಖರ್ಚು ಆಗುತ್ತೆ. ಖರ್ಚು ಏನಕ್ಕಾಗತ್ತೆ? ನಾನ್ ಚೆನ್ನಾಗಿರ್ಬೇಕು, ನಾ ಫಿಸಿಕಲಿ ಚೆನ್ನಾಗಿರ್ಬೇಕು, ನಾ ಚೆನ್ನಾಗಿರ್ಬೇಕು ಅಂದ್ರೆ ನಮ್ಮ ಆರೋಗ್ಯಕ್ಕೆ ಖರ್ಚು ಮಾಡ್ಲೇಬೇಕು. ಒಳ್ಳೆ ಬಟ್ಟೆ ಹಾಕೊಳಕ್ ಖರ್ಚು ಮಾಡ್ಬೇಕು, ಒಳ್ಳೆ ಕಾರ್ ಲಕ್ಸುರಿಲಿ ಓಡಾಡ್ಬೇಕಾದ್ರೆ ಖರ್ಚು ಮಾಡ್ಬೇಕು. ಬೆಡ್ ಕಂಫರ್ಟ್ಗೋಸ್ಕರ ಮನೆಯಲ್ಲೆಲ್ಲ ಒಳ್ಳೊಳ್ಳೆ ವಸ್ತುಗಳನ್ನ ಇಟ್ಟ ಇಟ್ಕೊ ಇಟ್ಕೊಳಕ್ಕೋಸ್ಕರನು ಕೂಡ ಖರ್ಚು ಮಾಡ್ಬೇಕು. ಆ ತರ ಲಕ್ಸುರಿಗೋಸ್ಕರ ಹಣವನ್ನ ಖರ್ಚು ಮಾಡುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಶುಕ್ರ ಅನುಭವಿಸಕ್ಕೂ ಯೋಗ ಇರಬೇಕು.
ಹೆಣ್ಣು, ಹೊನ್ನು, ಮಣ್ಣು ಈ ಮೂರನ್ನು ಅನುಭವಿಸಕ್ಕೂ ಈ ಪ್ರಪಂಚದಲ್ಲಿ ನಾವು ಪುಣ್ಯ ತಂದಿರ್ಬೇಕು ಅಂತ ಹೇಳ್ತಾರೆ. ಹಾಗೆ ಮಕರ ರಾಶಿಯವರಿಗೆ ಯೋಗ ಅನ್ನೋದು ಆರಂಭ ಆಗ್ತಾ ಇದೆ, ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗ್ತಿದೆ ಅನ್ನುವಂಥ ವಿಚಾರ. ನಿಮ್ಮ ಜ್ಞಾನದಿಂದ ಧನ, ಯಾರು ಡಾಕ್ಟರ್ಗಳಾಗಿದ್ದೀರಿ, ನೀವು ಓದಿರ್ತೀರಿ, ಪ್ರಾಕ್ಟಿಕಲ್ ನಾಲೆಜ್ ಇಂಪಾರ್ಟೆಂಟು, ನಿಮ್ಗೆಲ್ಲ ಒಳ್ಳೆ ದುಡ್ಡು ದುಡ್ಡು ಲಾಭ ಆಗುತ್ತೆ. ಯಾಕೆಂದ್ರೆ ವಿದ್ಯೆ ಪಂಚಮ ಭಾವ ಅಂದ್ರೆ ಬುದ್ಧಿ, ಹನ್ನೆರಡನೇ ಮನೆ ಅಂದಾಗ ಹಾಸ್ಪಿಟಲೈಸೇಷನ್. ಯಾರು ಹಾಸ್ಪಿಟಲ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ನರ್ಸ್ ಆಗಿರ್ಬೋದು, ಅಥವಾ ಡಾಕ್ಟರ್ ಒಳ್ಳೊಳ್ಳೆ ಫಿಮೇಲ್ ಡಾಕ್ಟರ್ಗಳಾಗಿರ್ಬೋದು, ಅಥವಾ ಒಳ್ಳೊಳ್ಳೆ ಕೈಯಲ್ಲಿ ಸರ್ಜನ್ಸ್ ಆಗಿರ್ಬೋದು. ಯಾರೇ ಒಳ್ಳೆ ಡಾಕ್ಟರ್ ಆದಾಗ ಒಳ್ಳೆ ಲಾಭ ಅನ್ನೋದು ನಿಮಗೆ ತಂದುಕೊಡುತ್ತೆ. ಸುಂದರ ಸ್ತ್ರೀ ಜೊತೆ ಸ್ನೇಹವನ್ನ ಬೆಳೆಸ್ತೀರಿ. ಸ್ತ್ರೀ ಜಾತಕರಾಗಿದ್ರೆ ಸುಂದರವಾದಂತ ಆ ಪುರುಷ ಅಂತ ತಿಳ್ಕೊಳ್ಳಿ. ಗುಪ್ತವಾಗಿ ಉಲ್ಲಾಸ ಪಡೆಯಲು ಖರ್ಚು ಮಾಡ್ತೀರಿ. ಶಯನಕ್ಕೆ ಸಂಬಂಧಪಟ್ಟಂತ ವಸ್ತುಗಳ ಸಂಬಂಧದಿಂದ ಲಾಭ, ಅನಾವಶ್ಯಕ ಖರ್ಚು ಕೂಡ ಇರುತ್ತೆ. ಸರ್ಕಾರದಲ್ಲಿ ನೀವೆಲ್ಲ ಇದ್ರೆ ಉನ್ನತವಾದ ಸ್ಥಾನಮಾನಗಳು, ಚಿನ್ನದಿಂದ ಲಾಭ, ಮನಿ ಇನ್ವೆಸ್ಟ್ಮೆಂಟ್, ಧನ ಹೂಡಿಕೆ, ಅದು ಇಂಟ್ರಾಡೇ ಅಲ್ಲ, ಆಪ್ಷನ್ ಟ್ರೇಡಿಂಗ್ ಅಲ್ಲ, ಲಾಂಗ್ ಟೈಮ್ ಇನ್ವೆಸ್ಟ್ಮೆಂಟ್ ಯಾರು ಮಾಡಿರ್ತೀರಿ ಧನ ಹೂಡಿಕೆ. ಸರಿಯಾದ ಮಿಡ್ ಕ್ಯಾಪ್ ಅಥವಾ ಲಾರ್ಜ್ ಕ್ಯಾಪ್ ಅಲ್ಲಿ ಯಾರು ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಿ ಅಂತಹವರಿಗೆ ಧನ ಹೂಡಿಕೆಯಿಂದ ಲಾಭ. ಆಧ್ಯಾತ್ಮಿಕದ ಕಡೆ ನಿಮ್ಮ ಗಮನವನ್ನ ಹರಿಸ್ತೀರಿ. ನಿಮ್ಮನ್ನ ನೀವು ದಾನ ಧರ್ಮಗಳ ಕಡೆ ತೊಡಗಿಸ್ಕೊಂತೀರಾ. ವಿಶೇಷವಾಗಿ ಪತ್ನಿ ಅಥವಾ ಇನ್ನು ಕೆಲವರಿಗೆ ಇತರರಿಂದ ಶಯನ ಸುಖ ಪಡೆಯುತ್ತೀರಿ ಅನ್ನೋದನ್ನ ಶುಕ್ರ. ಇವೆಲ್ಲ ಪ್ರಾಪಂಚಿಕ ಸುಖ. ಪ್ರಾಪಂಚಿಕ ಸುಖ ಅಂದ್ರೆ ಎಲ್ಲ ಶರೀರ ಅನುಭವಿಸುವಂಥದ್ದು, ನೋಡೋದು, ತಿನ್ನೋದು, ಅನ್ನ ಒಳ್ಳೊಳ್ಳೆ ವಾಹನಗಳಲ್ಲಿ ಓಡಾಡೋದು, ಇದೆಲ್ಲ ಪ್ರಾಪಂಚಿಕ ಸುಖ. ಗುರು ಕೊಡೋದು ಅಲೌಕಿಕ ಸುಖ, ಆಧ್ಯಾತ್ಮಿಕ ಸುಖ, ಅತೀಂದ್ರಿಯ ಸುಖ, ಇದೆಲ್ಲ ಇಂದ್ರಿಯಗಳ ಸುಖ. ಕೊಡೋಣ ಯಾರು? ಶುಕ್ರ. ನೋಡಿ, ಶುಕ್ರ ಮಕರ ರಾಶಿಯವರಿಗೆ ಇಷ್ಟೆಲ್ಲ ಶುಭ ಫಲಗಳನ್ನ ಕೊಡ್ತಾ ಇದ್ದಾನೆ. ಪಂಚಮಾಧಿಪತಿ, ಮಕ್ಕಳಿಂದ ಸುಖ, ಉದ್ಯೋಗ, ಉದ್ಯೋಗದಲ್ಲಿ ನಿಮ್ಗೇನ ಸ್ತ್ರೀ ಬಾಸ್ ಇದ್ರೆ ಅವರಿಂದನೂ ಕೂಡ ನಿಮಗೆ ಅನುಕೂಲಗಳು, ಲಾಭ ಇವೆಲ್ಲಾನು ಕೂಡ ತಂದು ಕೊಡ್ತಾನೆ ಶುಕ್ರ. ಬುಧ ಏಕಾದಶ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಮಕರ ರಾಶಿಯವರಿಗೆ ಬುಧ ಎಷ್ಟನೇ ಮನೆ ಅಧಿಪತಿ? ಆರನೇ ಮನೆ ಅಧಿಪತಿ, ಭಾಗ್ಯಾಧಿಪತಿ. ಅದೃಷ್ಟ ಹೇಗ್ ಬರುತ್ತೆ ನಿಮ್ಗೆ? ಅದೃಷ್ಟದಿಂದ ನಿಮ್ಮ ಆಸೆಗಳು ಈಡೇರುತ್ತೆ.
ನಿಮ್ಮ ಸ್ನೇಹಿತರು ನಿಮ್ಮ ಅದೃಷ್ಟದ ಪ್ರಕಾರ ನಿಮಗೆ ಸಹಾಯ ಮಾಡ್ತಾರೆ. ನಿಮ್ಮ ಅಣ್ಣ ಅಥವಾ ನಿಮ್ಮ ಅಕ್ಕನಿಂದ ನಿಮಗೆ ಅನುಕೂಲಗಳಾಗುತ್ತೆ. ಯಾರ್ಯಾರು ಚಾರ್ಟೆಡ್ ಅಕೌಂಟೆಂಟ್ ಇದ್ದೀರಿ, ಯಾರು ಬಿಸ್ನೆಸ್ ಸ್ಟಡೀಸ್ ಮಾಡಿದ್ದೀರಿ, ಅಕೌಂಟೆನ್ಸಿ ಬಿ ಕಾಮ್ ಮಾಡಿದ್ದೀರಿ ಅಂಥವ್ರಿಗೆಲ್ಲ ಅನುಕೂಲಗಳಾಗುತ್ತೆ. ಯಾರ್ಯಾರು ಕಾಮಿಡಿ ಆಕ್ಟರ್ಗಳಾಗಿದ್ದೀರಿ, ಲಾಭ ಬರುತ್ತೆ. ತಂದೆಯಿಂದ ನಿಮಗೆ ಲಾಭ ಉಂಟಾಗುತ್ತೆ. ಯಾರ್ಯಾರು ಧಾರ್ಮಿಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ದೇವಸ್ಥಾನಗಳು, ಪುರೋಹಿತರು ಅಥವಾ ಆಶ್ರಮಗಳು, ಅಲ್ಲಿ ನಿಮಗೆ ಧನ ಲಾಭ ಆಗುತ್ತೆ. ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಮೇಲ್ ಬರುವ ಸಾಧ್ಯತೆಗಳಿದೆ. ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಅಲ್ಲಿ ಸಕ್ಸಸ್ ಆಗ್ತೀರಿ. ನಿಮ್ಮ ಅಣ್ಣ ಅಥವಾ ನಿಮ್ಮ ಅಕ್ಕನಿಂದ ನಿಮಗೆ ಅನುಕೂಲ ಆಗುತ್ತೆ. ಸ್ನೇಹಿತರಿಂದ ಅನುಕೂಲ ಆಗುತ್ತೆ. ನಿಮ್ಮ ಸೊಸೆ ಮತ್ತೆ ಅಳಿಯನಿಂದ ನಿಮಗೆ ಅನುಕೂಲ ಅನ್ನೋದು ಕಂಡು ಬರ್ತಾ ಇದೆ. ಬುಧ ಇಷ್ಟೆಲ್ಲ ಶುಭ ಫಲಗಳನ್ನು ನಿಮಗೆ ಕೊಡ್ತಾ ಇದ್ದಾನೆ. ಅಭಿವೃದ್ಧಿಯಲ್ಲಿ ಲಾಭ, ಉತ್ತಮ ಬಾಂಧವ್ಯ, ಬಂಧುಗಳಿಂದ ನಿಮಗೆ ಲಾಭ, ನಾಯಕತ್ವದ ಗುಣ. ನಾಯಕತ್ವ ಅಂದ್ರೆ ಎಲ್ಲರನ್ನು ಒಟ್ಟುಗೂಡಿಸಿ ಗುಂಪುಗೂಡಿಸಿ ಕೆಲಸ ತೆಗೆಯುವಂಥದ್ದು. ಹೊಸ ಸ್ನೇಹಿತರು ಸಿಗ್ಬೋದು. ನೀವು ಮಾತಾಡುವ ಆಹ್ಲಾದಕರ ಮಾತಿನಿಂದ ಇವಾಗ ಯಾರನ್ನೋ ಒಬ್ಬರನ್ನ ನಾವು ಇಷ್ಟಪಡೋ ತರ ಮಾಡ್ಬೇಕು ಅಂದ್ರೆ ನಾವು ಮಾತಾಡುವಂತ ಮಾತು ಬಹಳ ಇಂಪಾರ್ಟೆಂಟ್. ಅದರಿಂದ ನಿಮ್ಮ ಆಸೆಗಳು ಈಡೇರುವ ಸಾಧ್ಯತೆಗಳು ಕೂಡ ಈ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಕಂಡು ಬರ್ತಾ ಇದೆ. ನೋಡಿ, ಬುಧ ಶುಕ್ರ ಶುಭ ಫಲಗಳನ್ನ ಕೊಡ್ತಾ ಇದ್ದಾನೆ. ಅದರಲ್ಲಿ ಸೂರ್ಯ ಕೂಡ ಹದಿನಾರನೇ ತಾರೀಕು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂರ್ಯ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ರಾಶಿ ಪರಿವರ್ತನೆ. ಸೂರ್ಯ ಹನ್ನೊಂದೇ ಮನೆ ಸಂಚಾರ ಆಗ್ಬೇಕಾದ್ರೆ ಒಳ್ಳೇದಾಗತ್ತೆ. ಸರ್ಕಾರದಿಂದ ಲಾಭ ಆಗುತ್ತೆ. ಸರ್ಕಾರದಿಂದ ನಿಮ್ಗೇನಾದ್ರೂ ವೀಸಾ ಸಿಗ್ಬೇಕು, ಪಾಸ್ಪೋರ್ಟ್ ಆಗ್ಬೇಕು, ಅವೆಲ್ಲ ಆಗತ್ತೆ. ಆಮೇಲೆ ಸರ್ಕಾರದಲ್ಲಿ ನಿಮಗೆ ಒಳ್ಳೆ ಸ್ಥಾನಮಾನ, ಮಂತ್ರಿ ಪದವಿ ಸಿಗ್ಬೇಕು, ಸಿಗುತ್ತೆ. ಮನಃಶಾಂತಿ ಪ್ರಾಪ್ತಿಯಾಗತ್ತೆ. ನೀವು ತಾವು ಮಾಡುವಂತ ವೃತ್ತಿಯಲ್ಲಿ ಪ್ರಮೋಷನ್ ಸಿಗುತ್ತೆ. ರಾಜಾಧಿಪತ್ಯ ಯೋಗ ಅಂದ್ರೆ ಒಬ್ಬ ರಾಜ ಹೇಗ್ ಬದುಕ್ತಾನೋ ಹಾಗೆ ನೀವು ಬದುಕುವಂತ ಯೋಗ ಉಂಟಾಗುತ್ತೆ. ನೀವು ಮಾಡುವಂತ ವೃತ್ತಿಯಲ್ಲಿ ಪ್ರಮೋಷನ್ ಸಿಗುತ್ತೆ. ಹೆಸರು ಮತ್ತು ಖ್ಯಾತಿಯನ್ನ ಗಳಿಸ್ತೀರಿ. ರಾಜಕಾರಣಿಗಳ ಪರಿಚಯ ಆಗುತ್ತೆ. ಅಥವಾ ನೀವೇ ರಾಜಕಾರಣಿಗಳಾಗಿದ್ರೆ ನಿಮಗೂ ಕೂಡ ಒಂದು ಮಂತ್ರಿ ಪದವಿ, ಸ್ಥಾನಮಾನ ಸಿಗುವ ಸಾಧ್ಯತೆಗಳಿದೆ. ರಾಜಕಾರಣಿಗಳ ಸಹಾಯ ಕೂಡ ನಿಮಗೆ ಪ್ರಾಪ್ತಿಯಾಗುತ್ತೆ.
ರಾಜಕಾರಣಿಗಳು ಅಂದಾಗ ಮಂತ್ರಿಗಳು, ಮುಖ್ಯಮಂತ್ರಿ, ಪ್ರಧಾನಮಂತ್ರಿ, ಅವರುಗಳಿಂದ ನಿಮ್ಗೆ ಸಹಾಯ ಆದಾಗ ತಾನೇ ನಿಮ್ಗೆ ಒಂದು ಕ್ಯಾಬಿನೆಟ್ ಅಲ್ಲಿ ಮಂತ್ರಿ ಪದವಿ ಸಿಗೋದು. ಇವೆಲ್ಲ ಕೂಡ ಸೂರ್ಯನಿಂದನೂ ಕೂಡ ಅನುಕೂಲ ಆಗುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಅನುಕೂಲ ಆಗುತ್ತೆ. ನಿಮ್ಮ ರಾಶ್ಯಾಧಿಪತಿಯಾದಂತ ಶನಿ ಮಹಾತ್ಮ ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ವಕ್ರತ್ಯಾಗ ಮಾಡ್ಬಿಡ್ತಾನೆ. ಸಪ್ತಮ ಸ್ಥಾನಾಧಿಪತಿ ಚಂದ್ರ ಮತ್ತೆ ದ್ವಿತೀಯಾಧಿಪತಿ ಮತ್ತು ನಿಮ್ಮ ರಾಶ್ಯಾಧಿಪತಿ ಶನಿ ಆಗಿರೋದ್ರಿಂದ ಧನ ಅನುಕೂಲಗಳನ್ನ ನಿಮ್ಗೆ ಮಾಡ್ಕೊಡ್ತಾನೆ. ಕುಟುಂಬದಲ್ಲಿ ಸ್ವಲ್ಪ ದುಃಖ ಇದ್ರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಹಣ ಅಭಿವೃದ್ಧಿ ಆಗೋ ತರ ಮಾಡ್ತಾನೆ. ನೀವು ಮಾತಾಡುವಂತ ಮಾತಿನಿಂದ ಮಂಗಳ ಗ್ರಹ ದ್ವಿತೀಯ ಭಾವವನ್ನ ನೋಡೋದ್ರಿಂದ ಮನೆ, ವಾಹನಗಳಿಂದ ನಿಮ್ಗೆ ಲಾಭನ ತಂದುಕೊಡ್ತಾನೆ. ಶನಿ ಮಹಾತ್ಮ ಶತಭಿಷ ನಕ್ಷತ್ರದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಯಾರಾದ್ರೂ ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಮಾಡೋರ್ಗು ಲಾಭ. ಮತ್ತೆ ಫಾರಿನ್ ಅಲ್ಲಿ ಕಾಲ್ ಸೆಂಟರ್ಗಳಲ್ಲಿ ಕೆಲಸ ಮಾಡೋರು, ಸಾಫ್ಟ್ವೇರ್ ಇಂಜಿನಿಯರ್ಸು, ಆಮೇಲೆ ಮಾರ್ಕೆಟಿಂಗ್ ಎಂ ಬಿ ಎ ಎಲ್ಲ ಮಾಡಿ ಕೆಲಸ ಮಾಡ್ತಾ ಇದ್ರೆ, ಅದು ಕನ್ಸಲ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ರೆ, ಯುರೋಪ್ ದೇಶಗಳಲ್ಲಿ ನೀವು ಯಾವುದೇ ದೇಶ ಆಗಿರ್ಬೋದು, ಅಮೆರಿಕ ಆಗಿರ್ಬೋದು, ಯುರೋಪ್ ಅಲ್ಲಿ ಜರ್ಮನಿ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅಲ್ಲೆಲ್ಲ ನೀವು ಮಾತಾಡುವಂತಹ ಮಾತಿಗೆ ಧನ ಬರ್ಬೇಕಾಗಿರುತ್ತೆ, ಸ್ಟ್ರಕ್ ಆಗ್ಬಿಟ್ಟಿರುತ್ತೆ, ಅವೆಲ್ಲ ದುಡ್ಡು ಬರೋದಕ್ಕೆ ಅನುಕೂಲಗಳು ಆಗುತ್ತೆ ಅನ್ನೋದು ಕಂಡು ಬರ್ತಾ ಇದೆ. ಪಂಚಮ ಸ್ಥಾನದಲ್ಲಿ ಗುರು ಇರೋದ್ರಿಂದ, ಅದು ಪಂಚಮಾಧಿಪತಿ ಶುಕ್ರ ಕೂಡ ಚೆನ್ನಾಗಿರೋದ್ರಿಂದ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಕೂಡ ಜಯಪ್ರಾಪ್ತಿಯಾಗುತ್ತೆ. ಮಕ್ಕಳಿಲ್ದೇ ಇರೋರಿಗೆ ಮಕ್ಕಳಾಗುವ ಯೋಗ ಉಂಟಾಗುತ್ತೆ. ಆರೋಗ್ಯನೂ ಕೂಡ ಚೆನ್ನಾಗಾಗುತ್ತೆ. ಇಷ್ಟೆಲ್ಲ ಶುಭ ಫಲಗಳು ನಿಮಗೆ ಪ್ರಾಪ್ತಿಯಾಗ್ತಾ ಇದೆ. ಗುರುಜಿ, ರಾಜಯೋಗ ಅಂದ್ರೆ ಹಂಗಾರೆ ನಮ್ಗೇನು ಕೆಟ್ಟದಾಗಲ್ವಾ? ಅದು ಏನಾದ್ರೂ ಒಂದ್ ಚೂರಾದ್ರೂ ಅಶುಭ ಆಗೋದಿದ್ರೆ ಹೇಳಿ, ನಾವು ಅದ್ರ ಬಗ್ಗೆ ಸ್ವಲ್ಪ ಜಾಗ್ರತೆಯನ್ನ ವಹಿಸ್ತೀವಿ. ಅಂದ್ರೆ ವಿವಾಹ ಆಗಿದ್ದರೆ, ಪುರುಷರಾಗಿದ್ದರೆ ಪತ್ನಿಯ ಜೊತೆ, ಸ್ತ್ರೀ ಆಗಿದ್ರೆ ಪತಿಯ ಜೊತೆ ಸ್ವಲ್ಪ ಕಲಹಗಳಾಗ್ಬೋದು, ಜಾಗ್ರತೆ. ಇಬ್ಬರ ಜಾತಕಗಳನ್ನ ತೋರಿಸಿ, ಯಾವಾಗ್ಲೂ ಕೂಡ ಕಲಹ ಆಗ್ತಾ ಇದೆ, ಮನಸ್ಸಿಗೆ ನೆಮ್ಮದಿ ಇಲ್ಲ ಅನ್ನೋಂಥವ್ರು ಜಾತಕ ತೋರಿಸಿ ಸರಿ ಮಾಡ್ಕೋಬೇಕು. ಅಥವಾ ಶತ್ರುಗಳಿಂದ ತೊಂದರೆ ಆಗ್ಬೋದು, ಕೆಟ್ಟ ಜನರಿಂದ ದೌರ್ಜನ್ಯಕ್ಕೆ ನೀವು ಒಳಗಾಗ್ಬೋದು, ಇನ್ನು ಕೆಲವರು ಮದ್ಯಪಾನಕ್ಕೆ ಬಲಿ ಆಗ್ಬೋದು. ಈ ವಿಚಾರದಲ್ಲಿ ನೀವು ಎಚ್ಚರಿಕೆಯನ್ನ ವಹಿಸ್ಬೇಕು ಅನ್ನುವಂಥ ವಿಚಾರ. ಹಾಗಾದ್ರೆ ಮಕರ ರಾಶಿಯವರಿಗೆ ಏನು ಪರಿಹಾರ ಮಾಡ್ಕೋಬೇಕು ಅಂತ ನಿಮ್ದೇನಿದ್ರೆ, ದೇವರ ದೇವ ಮಹಾದೇವ, ಹರ ಹರ ಮಹಾದೇವ್ ಅಂತೀವಿ ಅಲ್ವಾ? ದೇವರುಗಳಿಗಿಂತ ದೇವ ಮಹಾದೇವ, ಅದಕ್ಕೆ ಓಂ ಮಹಾದೇವಾಯ ನಮಃ ಅಂತೇಳಿ ಶಿವನಿಗೆ ಪಂಚಾಮೃತ ಅಭಿಷೇಕ ಮಾಡಿಸಿ ಒಳ್ಳೇದಾಗುತ್ತೆ. ನೀವು ನನ್ನ ಚಾನೆಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ಯಾಕೆ ಶೇರ್ ಮಾಡಿ ಅಂತ ಹೇಳ್ತೀನಿ ಅಂದ್ರೆ, ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ಲಲ್ಲಿರೋರಿಗೆ ಬೆಳಕನ್ನು ತೋರಿಸುವಂಥದ್ದೇ ಜ್ಯೋತಿಷ ಶಾಸ್ತ್ರ. ನೀವು ವಿಡಿಯೋನ ಶೇರ್ ಮಾಡೋದ್ರಿಂದ ಅನೇಕ ಜನಗಳಿಗೆ ದಾರಿಯನ್ನ ತೋರಿಸ್ದಂಗಾಗುತ್ತೆ. ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ಒಂದು ನಿಮಿಷ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವು ನಿಮ್ಮ ಇಷ್ಟ ದೇವರನ್ನ ಒಂದು ನಿಮಿಷ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಿಯ ವೀಕ್ಷಕರೇ, ಸಮಸ್ತ ಲೋಕೋ ಸುಖಿನೋ ಭವಂತು. ನಿಮಗೆ ಶುಭ ಆಗ್ಲಿ, ಸೌಖ್ಯ ಸಿಕ್ಲಿ, ನಿಮಗೆ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗ್ಲಿ, ನಿಮ್ಮ ಎಲ್ಲಾ ಆಸೆಗಳು ಈಡೇರ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.